ಸ್ನೇಹಿತರೆ ಹಾಗೂ ಏಳನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಗಣಿತ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಭಾಗಲಬ್ಧ ಸಂಖ್ಯೆಗಳು ಘಟಕ ಸಮಸ್ಯೆಯಂತೆ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ದ್ವಿತೀಯ ಸೆಮಿಸ್ಟರ್ನ ಅಧ್ಯಾಯವಾದ ಭಾಗಲಬ್ಧ ಸಂಖ್ಯೆಗಳು ಘಟಕ ಸಮಸ್ಯೆಯಂತೆ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರಲ್ಲಿ ಬರುವ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡು, ಅದರಲ್ಲಿ ಮೊದಲನೇ ಪ್ರಶ್ನೆ, ಮೊತ್ತವನ್ನು ಕಂಡುಹಿಡಿಯಿರಿ. ನಾಲ್ಕನೆಯ ಐದು ಪ್ಲಸ್ ಬ್ರಕ್ ಇಂಟು ಬ್ರಕೆಟ್ ನಾಲ್ಕನೆಯ ಮೈನಸ್ ಹನ್ನೊಂದು ಅದ. ನೋಡಿರಿ, ಮೊದಲು ಬ್ರಕೆಟದಲ್ಲಿರ್ತಕ್ಕಂಥ ಬಿಡಿಸೋಣ. ಯಾಕಂದ್ರೆ ಬೋಡ್ಮಾಸ್ ರೂಲ್ ಪ್ರಕಾರ ಫಸ್ಟ್ ಬ್ರಕೆಟನ್ನು ಬಿಡಿಸ್ಬೇಕು. ಅವಾಗ ನಾವು ಐದು ಡಿವೈಡ್ ಬೈ ನಾಲ್ಕು ಹಂಗೆ ಬರ್ತದೆ. ಇಲ್ಲಿ ಮೈನಸ್ ಇಂಟು ಪ್ಲಸ್ ಏನಾಗ್ತದೆ ಅಥವಾ ಪ್ಲಸ್ ಇಂಟು ಮೈನಸ್ ಏನಾಗ್ತದೆ ಅಂದ್ರೆ ಮೈನಸ್ ಬರ್ತದೆ. ಯಾಕಂದ್ರೆ ನೆನಪಿರಲಿ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗ್ತದೆ, ಪ್ಲಸ್ ಇಂಟು ಮೈನಸ್ ಯಾವಾಗಲೂ ಮೈನಸ್ ಇರ್ತದೆ. ಇದು ನಿಮ್ಗೆ ಗೊತ್ತಿರಬೇಕು. ಹಂಗಾರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ನಂತರ ಛೇದಗಳ ಲಸ ಸೇಮ್ ಇರೋದ್ರಿಂದ ಅಂಶಗಳನ್ನು ಡೈರೆಕ್ಟಾಗಿ ಕಳಿಬೋದು. ಹಂಗಾರೆ ಛೇದ ಸೇಮ್ ಇರೋದ್ರಿಂದ ನಾಲ್ಕು ನಾಲ್ಕು ಇರೋದ್ರಿಂದ ಐದು ಮೈನಸ್ ಹನ್ನೊಂದು ಆಗ್ತದೆ. ನಂತರ ಒಂದು ಪ್ಲಸ್ಸು ಒಂದು ಮೈನಸ್ ಇದ್ದಾಗ ಕಳಿಬೇಕಾಗ್ತದೆ. ಹನ್ನೊಂದರಲ್ಲಿ ಐದನ್ನು ಕಳೆದಾಗ ಆರು ಬರ್ತದೆ. ದೊಡ್ಡ ಸಂಖ್ಯೆ ಮೈನಸ್ ಇರೋದ್ರಿಂದ ಮೈನಸ್ ಆರು ಬರ್ತದೆ. ಮೈನಸ್ ಆರು ಡಿವೈಡ್ ಬೈ ನಾಲ್ಕು ಆಗ್ತದೆ. ನಂತರ ಮೈನಸ್ ಆರು ಡಿವೈಡ್ ಬೈ ನಾಲ್ಕನ್ನು ಕಟ್ತಾ ಹೊಡೆದಾಗ ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು, ಅಂದ್ರೆ ಮೈನಸ್ ಮೂರು ಎರಡು ಅಂಶ ಬರ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, ಐದು ಡಿವೈಡ್ ಬೈ ಮೂರು ಪ್ಲಸ್ ಮೂರು ಡಿವೈಡ್ ಬೈ ಐದು ಅದ. ಇಲ್ಲಿ ಛೇದ ಮೂರು ಮತ್ತು ಐದು ಆಗಿರೋದ್ರಿಂದ ಈಗ ನಾವು ನೇರವಾಗಿ ಕೂಡ್ಸಕ್ಕೆ ಬರಲ್ಲ. ಅದಕ್ಕಾಗಿ ಮೂರು ಮತ್ತು ಐದರ ಲಸವನ್ನು ಕಂಡುಹಿಡಿಬೇಕು. ಮೂರು ಮತ್ತು ಐದರ ಲಸ ಹದಿನೈದಕ್ಕೆ ಮೂರು ಐದಲಿ ಹದಿನೈದು ಆಗ್ತದೆ. ನಂತರ ಛೇದವನ್ನು ಸಮಗೊಳಿಸ್ಬೇಕಾದ್ರೆ ಐದು ಮೂರಾಂಶಕ್ಕೆ, ಈ ಐದು ಮೂರಾಂಶಕ್ಕೆ ನಾವು ಐದರಿಂದ ಗುಣಿಸಿ ಐದರಿಂದ ಭಾಗಿಸ್ಬೇಕು. ಯಾಕಂದ್ರೆ ಛೇದ ಸಮ ಮೂರಷ್ಟಲೇ ಹದಿನೈದು, ಮೂರೈದಲೇ ಹದಿನೈದು, ಆ ರೀತಿ ಸಮಗೊಳಿಸಬೇಕು. ಇಲ್ಲಿ ಎರಡೂ ಸಮಗೊಳಿಸಲಾಗಿದೆ ನೋಡ್ರಿ. ಮೂರೈದಲೇ ಹದಿನೈದು ಮಾಡ್ಕೊಂಡಾರ. ಅದೇ ರೀತಿಯಾಗಿ ಐದು ಮೂರಲೇ ಹದಿನೈದು, ಛೇದ ಸೇಮ್ ಮಾಡ್ಕೋಬೇಕು. ಹಂಗಾರೆ ಇಲ್ಲಿ ಅಂಶಕ್ಕೂ ಸಹ ಐದು, ಛೇದಕ್ಕೆ ಐದು ಗುಣಾಕಾರ ಮಾಡಿದ್ರೆ ಅಂಶಕ್ಕೂ ಸಹ ಐದು ಗುಣಾಕಾರ ಮಾಡ್ಕೊ, ಐದು ಐದಲೇ ಇಪ್ಪತ್ತೈದು ಆಗ್ತದೆ. ಇಪ್ಪತ್ತೈದು ಡಿವೈಡ್ ಬೈ ಹದಿನೈದು ಆಗ್ತದೆ. ನಂತರ ಮೂರು ಮೂರಲೇ ಒಂಬತ್ತು, ಒಂಬತ್ತು ಡಿವೈಡ್ ಬೈ ಹದಿನೈದು ಆಗ್ತದೆ. ನಂತರ ಇಪ್ಪತ್ತೈದು ಡಿವೈಡ್ ಬೈ ಹದಿನೈದು, ಒಂಬತ್ತು ಡಿವೈಡ್ ಬೈ ಹದಿನೈದನ್ನು ಎರಡೂ ಕೂಡಿಸೋಣ. ಇಪ್ಪತ್ತೈದು ಡಿವೈಡ್ ಬೈ ಹದಿನೈದು ಪ್ಲಸ್ ಒಂಬತ್ತು ಡಿವೈಡ್ ಬೈ ಹದಿನೈದು, ಛೇದ ಸೇಮ್ ಆದಾಗ ಅಂಶವನ್ನು ಕೂಡಿಸುವುದು. ಇಪ್ಪತ್ತೈದು ಪ್ಲಸ್ ಒಂಬತ್ತು ಡಿವೈಡ್ ಬೈ ಹದಿನೈದು ಆಗ್ತದೆ. ಇಪ್ಪತ್ತೈದರಲ್ಲಿ ಒಂಬತ್ತನ್ನು ಕೂಡಿಸಿದಾಗ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಡಿವೈಡ್ ಬೈ ಹದಿನೈದು ಆಗ್ತದೆ.
ಇನ್ನು ನೆಕ್ಸ್ಟು ಹತ್ತನೆಯ ಮೈನಸ್ ಒಂಬತ್ತು ಪ್ಲಸ್ ಹದಿನೈದನೆಯ ಇಪ್ಪತ್ತೆರಡು. ಇಲ್ಲಿ ಛೇದ ಹತ್ತು ಮತ್ತು ಹದಿನೈದು ಇರೋದ್ರಿಂದ ಛೇದ ಹತ್ತು ಮತ್ತು ಹದಿನೈದು ಇರೋದ್ರಿಂದ ಈಗ ಛೇದಗಳ ಲಸ ಕಂಡುಕೋಬೇಕು. ಹತ್ತು ಮತ್ತು ಹದಿನೈದರ ಲಸ ಮೂವತ್ತು. ಯಾಕಂದ್ರೆ ಹತ್ತು ಮತ್ತು ಹದಿನೈದರ ಲಸವನ್ನು ಕಂಡುಹಿಡಿಬೇಕಾದ್ರೆ ಐ ನಾವೇನು ಮಾಡ್ಬೇಕು, ಐದರಲ್ಲೇ ಭಾಗಿಸ್ಬೇಕು. ಐದು ಎರಡಲೇ ಹತ್ತು, ಐದು ಮೂರಲೇ ಹದಿನೈದು, ನಂತರ ಎರಡು ಒಂದಲೇ ಎರಡು, ಮೂರು ಒಂದಲೇ ಮೂರು ಆಗ್ತದೆ. ಅವಾಗ ಐದು ಎರಡಲೇ ಹತ್ತು, ಹತ್ತು ಮೂರಲೇ ಮೂವತ್ತು ಆಗ್ತದೆ. ಲಸ ಎಷ್ಟಾಗ್ತದೆ? ಮೂವತ್ತು. ಹಂಗಾರೆ ಮೈನಸ್ ಒಂಬತ್ತು ಡಿವೈಡ್ ಬೈ ಹತ್ತಕ್ಕೆ ನಾವು ಛೇದ ಮೂವತ್ತು ಬರಬೇಕು. ಹತ್ತು ಎಷ್ಟಲೇ ಮೂವತ್ತು, ಹತ್ತು ಮೂರಲೇ ಮೂವತ್ತು ಅಂದ್ರೆ ಮ್ಯಾಲ ಅಂಶಕ್ಕೂ ಸಹ ಮೂರಲೇ ಗುಣಾಕಾರ ಮಾಡಬೇಕು. ಆಗ ಮೈನಸ್ ಒಂಬತ್ತು ಮೂರಲೇ ಮೈನಸ್ ಇಪ್ಪತ್ತೇಳು ಆಗ್ತದೆ, ಹತ್ತು ಮೂರಲೇ ಮೂವತ್ತು ಆಗ್ತದೆ. ಅದೇ ರೀತಿಯಾಗಿ ಇಪ್ಪತ್ತೆರಡು ಡಿವೈಡ್ ಬೈ ಹದಿನೈದು ಛೇದ ಮೂವತ್ತು ಬರ್ಬೇಕಾದ್ರೆ ಹದಿನೈದಕ್ಕೆ ಎಷ್ಟು ಗುಣಾಕಾರ ಮಾಡಿ ಬರ್ತದೆ? ಎರಡು ಗುಣಾಕಾರ ಮಾಡಿದ್ರೆ ಬರ್ತದೆ. ಅಂದ್ರೆ ಅಂಶಕ್ಕೂ ಸಹ ಎರಡರಲ್ಲಿ ಗುಣಾಕಾರ ಮಾಡಿದಾಗ ಇಪ್ಪತ್ತೆರಡಲೇ ನಲವತ್ತ್ನಾಲ್ಕು. ನಂತರ ಮೈನಸ್ ಇಪ್ಪತ್ತೇಳು ಮೂವತ್ತು ಅಂಶ, ಮೈನಸ್ ಇಪ್ಪತ್ತೇಳು ಮೂವತ್ತರ ಅಂಶ ಮತ್ತು ನಲವತ್ತ್ನಾಲ್ಕು ಮೂವತ್ತರ ಅಂಶವನ್ನು ಕೂಡಿಸಿದಾಗ ಏನಾಗ್ತದೆ ಅಂದ್ರೆ ಛೇದ ಸೇಮಿದಾಗ ಅಂಶಗಳನ್ನು ಡೇಟಾಗಿ ನಾವು ಕಳಿಬೋದು. ನಲವತ್ತ್ನಾಲ್ಕರಲ್ಲಿ ಇಪ್ಪತ್ತೇಳನ್ನು ಕಳಿಬೇಕು. ನಲವತ್ತ್ನಾಲ್ಕರಲ್ಲಿ ಇಪ್ಪತ್ತೇಳನ್ನು ಕಳೆದಾಗ ಹದಿನೇಳು ಡಿವೈಡ್ ಬೈ ಮೂವತ್ತಾಗ್ತದೆ. ಅಂದ್ರೆ ಹದಿನೇಳು ಮೂವತ್ತರ ಅಂಶ ಆಗ್ತದೆ. ನೆಕ್ಸ್ಟು ಮೈನಸ್ ಮೂರು ಡಿವೈಡ್ ಬೈ ಮೈನಸ್ ಹನ್ನೊಂದು ಪ್ಲಸ್ ಐದು ಡಿವೈಡ್ ಬೈ ಒಂಬತ್ತು ಅದ. ಇಲ್ಲಿ ಹನ್ನೊಂದು ಮತ್ತು ಒಂಬತ್ತರ ಲಸವನ್ನು ಕಂಡುಹಿಡಿಬೇಕು. ಹನ್ನೊಂದು ಮತ್ತು ಒಂಬತ್ತರ ಲಸ ತೊಂಬತ್ತೊಂಬತ್ತು, ಯಾಕೆ ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು. ನಂತರ ಮೈನಸ್ ಹನ್ನೊಂದು ಮೈನಸ್ ಮೂರರ ಅಂಶಕ್ಕೆ ನಾವು ಇಲ್ಲಿ ಲಸ ತೊಂಬತ್ತೊಂಬತ್ತು ಬದ ಮೈನಸ್ ಹನ್ನೊಂದಕ್ಕೆ ಎಷ್ಟು ಗುಣಾಕಾರ ಮಾಡಿ ತೊಂಬತ್ತು ಬರ್ತದೆ, ಮೈನಸ್ ಒಂಬತ್ತು ಗುಣಾಕಾರ ಮಾಡಿ ತೊಂಬತ್ತು ಬರ್ತದೆ. ಮೈನಸ್ ಎಂಟು ಮೈನಸ್ ಪ್ಲಸ್ ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು, ಮ್ಯಾಲೂ ಸಹ ಮೈನಸ್ ಒಂಬತ್ತಲೆ ಗುಣಾಕಾರ ಮಾಡಿದಾಗ ಮೈನಸ್ ಎಂಟು ಮೈನಸ್ ಪ್ಲಸ್ ಒಂಬತ್ತು ಮೂರಲೆ ಇಪ್ಪತ್ತೇಳು ಆಗ್ತದೆ. ನಂತರ ಐದು ಡಿವೈಡ್ ಒಂಬತ್ತಕ್ಕೆ ನಾವು ಛೇದ ತೊಂಬತ್ತೊಂಬತ್ತು ಬರ್ಬೇಕಾದ್ರೆ ಒಂಬತ್ತಕ್ಕೆ ಹನ್ನೊಂದು ಗುಣಾಕಾರ ಮಾಡ್ಕೊ, ಹನ್ನೊಂದು ಒಂಬತ್ತಲೆ ತೊಂಬತ್ತೊಂಬತ್ತು, ಮ್ಯಾಲೂ ಸಹ ಹನ್ನೊಂದರ ಗುಣಾಕಾರ ಮಾಡಿದಾಗ ಹನ್ನೊಂದು ಐದಲಿ ಐವತ್ತೈದು, ಐವತ್ತೈದು ಡಿವೈಡ್ ಬೈ ತೊಂಬತ್ತೊಂಬತ್ತು ಆಗ್ತದೆ. ನಂತರ ಇಪ್ಪತ್ತೇಳು ಡಿವೈಡ್ ಬೈ ತೊಂಬತ್ತೊಂಬತ್ತು ಪ್ಲಸ್ ಐವತ್ತೈದು ಡಿವೈಡ್ ಬೈ ತೊಂಬತ್ತೊಂಬತ್ತನ್ನು ಮಾಡಿದಾಗ ಛೇದ ಸಮ ಇದ್ದಾಗ ನಾವು ಅಂಶಗಳನ್ನು ಡೈರೆಕ್ಟ್ ಕೊಡಿಸ್ಬೇಕು. ಅವಾಗ ಇಪ್ಪತ್ತೇಳು ಪ್ಲಸ್ ಐವತ್ತೈದು, ಇಪ್ಪತ್ತೇಳರಲ್ಲಿ ಐವತ್ತೈದನ್ನು ಕೂಡಿಸಿದಾಗ ಎಂಬತ್ತೆರಡು ಬರ್ತದೆ. ಎಂಬತ್ತೆರಡು ಡಿವೈಡ್ ಬೈ ತೊಂಬತ್ತೊಂಬತ್ತು ಆಗ್ತದೆ. ನೆಕ್ಸ್ಟು ಹತ್ತೊಂಬತ್ತು ಮೈನಸ್ ಎಂಟರ ಅಂಶ ಪ್ಲಸ್ ಐವತ್ತೇಳು ಮೈನಸ್ ಎರಡರ ಅಂಶ ಅದ. ಇಲ್ಲಿ ಹತ್ತೊಂಬತ್ತು ಮತ್ತು ಐವತ್ತೇಳರ ಲಸ ನೋಡಿರಿ, ಹತ್ತೊಂಬತ್ತು ನಮಗೆ ಐವತ್ತೇಳು ಅದ. ಹತ್ತೊಂಬತ್ತು ನಮಗೆ ಐವತ್ತೇಳು ಇರೋದ್ರಿಂದ ನಾವು ಲಸ ಏನಾಗ್ತದೆ? ಐವತ್ತೇಳು ಆಗ್ತದೆ. ನಂತರ ಮೈನಸ್ ಎಂಟು ಡಿವೈಡ್ ಬೈ ಹತ್ತೊಂಬತ್ತಕ್ಕೆ ಲಸ ಐವತ್ತೇಳು ಬರಬೇಕು. ಲ ಐವತ್ತು ಛೇದ ಐವತ್ತೇಳು ಬರುವಂಗೆ ಮಾಡ್ಕೋಬೇಕಾದ್ರೆ ಹತ್ತೊಂಬತ್ತು ಎಷ್ಟಲೇ ಐವತ್ತೇಳು, ಹತ್ತೊಂಬತ್ತು ಮೂರಲೇ ಐವತ್ತೇಳು, ನಾವು ಅಂಶಕ್ಕೂ ಸಹ ಮೂರಲೇ ಗುಣಾಕಾರ ಮಾಡಿದಾಗ ಮೈನಸ್ ಎಂಟು ಇಂಟು ಮೂರು ಮೈನಸ್ ಇಪ್ಪತ್ನಾಲ್ಕು, ಮೈನಸ್ ಇಪ್ಪತ್ನಾಲ್ಕು ಡಿವೈಡ್ ಬೈ ಐವತ್ತೇಳು ಆಗ್ತದೆ.
ಇನ್ನು ಮೈನಸ್ ಎರಡು ಡಿವೈಡ್ ಬೈ ಐವತ್ತೇಳಕ್ಕೆ ನಾವು ಒಂದರಲ್ಲಿ ಗುಣಿಸ್ಬೇಕು, ಯಾಕಂದ್ರೆ ಇಲ್ಲಿ ಸೇಮ್ ಇರೋದ್ರಿಂದ ಅದು ಸೇಮ್ ಬರ್ತದೆ. ನಂತರ ಮೈನಸ್ ಇಪ್ಪತ್ನಾಲ್ಕು ಡಿವೈಡ್ ಬೈ ಐವತ್ತೇಳು ಮೈನಸ್ ಎರಡು ಡಿವೈಡ್ ಬೈ ಐವತ್ತೇಳು ಕೂಡ್ಸೋಣ. ಕೂಡ್ಸು ಕೂಡಿಸಲಾಗಿದೆ. ಕೂಡಿಸಿದಾಗ ಏನಾಗ್ತದೆ ಅಂದ್ರೆ ಛೇದ ಸೇಮ್ ಇದ್ದಾಗ ಅಂಶ ಡೈರೆಕ್ಟ್ ಕೂಡಿಸ್ಬೋದು. ಮೈನಸ್ ಇಪ್ಪತ್ನಾಲ್ಕು ಪ್ಲಸ್ ಆರ್ ಪ್ಲಸ್ ಆರ್ minus ಎರಡು ಅದ. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಎರಡೂ ಮೈನಸ್ ಇದ್ದಾಗ ವಿದ್ಯಾರ್ಥಿಗಳು ತಪ್ತಾರೆ, ಏನಂದ್ರೆ ಮೈನಸ್ ಇಂಟು ಮೈನಸ್ ಮಾಡ್ತಾರೆ, ಕೂಡ್ಸೋದು ಅದು. ಎರಡು ಮೈನಸ್ ಇದ್ದಾಗ ಉತ್ತರ ಮೈನಸ್ ಬರ್ತದೆ. ಎರಡು ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ ಆಗಿರ್ತದೆ. ಮೈನಸ್ ಮೈನಸ್ ಇದ್ದರೆ ಮೈನಸ್ ಬರ್ತದೆ. ಇಪ್ಪತ್ನಾಲ್ಕರಲ್ಲಿ ಎರಡು ಕೂಡ್ಸಾಗ ಮೈನಸ್ ಇಪ್ಪತ್ತಾರು ಡಿವೈಡ್ ಬೈ ಐವತ್ತೇಳು ಬರ್ತದೆ. ಇನ್ನು ಆರನೇದು ಮೈನಸ್ ಎರಡು ಡಿವೈಡ್ ಬೈ ಮೂರು ಪ್ಲಸ್ ಜೀರೋ ಅದ. ನೋಡಿರಿ, ಜೀರೋದಲ್ಲಿ ಯಾವುದೇ ಸಂಖ್ಯೆಯನ್ನು ಕೂಡಿಸಿದಾಗ ಸಹ ಜೀರೋನ ಅದ ಬರ್ತದೆ. ಒಂದು ಜೀರೋ ಸಂಖ್ಯೆಗೆ ಯಾವ್ದು ಬೇಕಾದ ಸಂಖ್ಯೆ ಕೂಡಿಸ್ರಿ, ಅದು ಜಿ ಯಾವ ಇರ್ತಕ್ಕಂಥ ಸಂಖ್ಯೆನ ಬರ್ತದೆ. ಮೈನಸ್ ಎರಡು ಮೂರು ಅಂಶನ ಬರ್ತದೆ. ನೆಕ್ಸ್ಟು ಮೈನಸ್ ಎರಡು ಪೂರ್ಣಾಂಕ ಒಂದು ಮೂರರ ಅಂಶ ಪ್ಲಸ್ ನಾಲ್ಕು ಪೂರ್ಣಾಂಕ ಮೂರು ಐದರ ಅಂಶ ಅದ. ಈಗ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಮಾಡ್ಕೊಂಡು ನಾವಾಗ ನೋಡ್ರಿ, ಎರಡು ಮೂರಲೇ ಆರು, ಆರಲ್ಲಿ ಒಂದು ಕೂಡಿಸಿದಾಗ ಏಳು, ಮೈನಸ್ ಏಳು ಮೂರರ ಅಂಶ ಆಗ್ತದೆ. ನಂತರ ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತರಲ್ಲಿ ಮೂರು ಕೂಡಿಸ್ರೆ ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಐದರ ಅಂಶ ಆಗ್ತದೆ. ನಂತರ ಮೈನಸ್ ಏಳು ಡಿವೈಡ್ ಬೈ ಮೂರು ಪ್ಲಸ್ ಇಪ್ಪತ್ತ್ಮೂರು ಡಿವೈಡ್ ಬೈ ಐದು, ಇಲ್ಲಿ ಮೂರು ಮತ್ತು ಐದರ ಲಸ ಕಂಡುಕೊಂಡು ಮೂರು ಮತ್ತು ಐದರ ಲಸ ಹದಿನೈದು ಆಗ್ತದೆ. ಏನಾಗ್ತದೆ? ಹದಿನೈದು ಆಗ್ತದೆ. ಮೈನಸ್ ಏಳು ಡಿವೈಡ್ ಬೈ ಮೂರಕ್ಕೆ ಲ ಇಲ್ಲಿ ಛೇದ ಹದಿನೈದು ಬರ್ಬೇಕಾದ್ರೆ ಮೂರಕ್ಕೆ ಐದರಲ್ಲಿ ಗುಣಾಕಾರ ಮಾಡಬೇಕು. ಮೂರು ಐದಲಿ ಹದಿನೈದು, ಅಂಶಕ್ಕೂ ಸಹ ಐದರಲ್ಲಿ ಗುಣಾಕಾರ ಮಾಡಿದಾಗ ಮೈನಸ್ ಏಳು ಇಂಟು ಐದು ಮೈನಸ್ ಮೂವತ್ತೈದು ಆಗ್ತದೆ. ಮೈನಸ್ ಮೂವತ್ತೈದು ಡಿವೈಡ್ ಬೈ ಹದಿನೈದು ಆಗ್ತದೆ. ಅದೇ ರೀತಿಯಾಗಿ ಇಪ್ಪತ್ತ್ಮೂರು ಡಿವೈಡ್ ಬೈ ಐದಕ್ಕೆ ನಾವು ಐದಕ್ಕೆ ಐದು ಎಷ್ಟಲೇ ಹದಿನೈದು, ಐದು ಮೂರಲೇ ಹದಿನೈದು, ಅಂಶಕ್ಕೂ ಸಹ ಮೂರು ಗುಣಾಕಾರ ಮಾಡಿದಾಗ ಇಪ್ಪತ್ತ್ಮೂರು ಮೂರಲೇ ಇಪ್ಪತ್ತ್ಮೂರು ಮೂರಲೇ ಅರವತ್ತೊಂಬತ್ತು ಆಗ್ತದೆ. ಎಷ್ಟಾಗ್ತದೆ? ಅರವತ್ತೊಂಬತ್ತು ಆಗ್ತದೆ. ನಂತರ ಮೈನಸ್ ಮೂವತ್ತೈದು ಡಿವೈಡ್ ಬೈ ಹದಿನೈದನ್ನು ಪ್ಲಸ್ ಅರವತ್ತೊಂಬತ್ತು ಡಿವೈಡ್ ಬೈ ಹದಿನೈದನ್ನು ಕೂಡಿಸೋಣ. ಛೇದ ಸೇಮ್ ಇದ್ದಾಗ ಅಂಶಗಳನ್ನು ಡೈರೆಕ್ಟ್ ಕೂಡಿಸುವುದು. ಮೂವತ್ತು ಮೈನಸ್ ಮೂವತ್ತೈದು ಪ್ಲಸ್ ಅರವತ್ತೊಂಬತ್ತು ಅಂದಾಗ ಅರವತ್ತೊಂಬತ್ತರಲ್ಲಿ ಮೂವತ್ತೈದನ್ನು ಕಳೆದಾಗ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಡಿವೈಡ್ ಬೈ ಹದಿನೈದು. ಇದನ್ನು ಮಿಶ್ರ ಭಿನ್ನರಾಶಿ ಮಾಡ್ಕೊಂಡು ಹದಿನೈದು ಎರಡಲೇ ಮೂವತ್ತು, ಮೂವತ್ತು ನಾಲ್ಕು ಉಳಿತದೆ. ಅವಾಗ ಎರಡು ಪೂರ್ಣಾಂಕ ನಾಲ್ಕು ಐದರ ಅಂಶ ಹದಿನೈದರ ಅಂಶ ಆಗ್ತದೆ. ಈ ರೀತಿ ಉತ್ತರ ಬರ್ತದೆ. ನೆಕ್ಸ್ಟು ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತದ.
ಏಳು ಡಿವೈಡ್ ಬೈ ಇಪ್ಪತ್ನಾಲ್ಕು ಮೈನಸ್ ಹದಿನೇಳು ಡಿವೈಡ್ ಬೈ ಮೂವತ್ತಾರು. ಇಲ್ಲಿ ಇಪ್ಪತ್ನಾಲ್ಕು ಮತ್ತು ಮೂವತ್ತಾರ ಲಸ ಎಪ್ಪತ್ತೆರಡು ಆಗ್ತದೆ. ನೋಡಿರಿ, ಇಪ್ಪತ್ನಾಲ್ಕು ಮೂವತ್ತಾರ ಲಸ ಎಪ್ಪತ್ತೆರಡು ಬರ್ತದೆ. ಹೆಂಗೆ ಭಾಗಿಸ್ಬೇಕು? ಎರಡರ ಭಾಗಿಸ್ಬೇಕು. ಎರಡು ಒಂದಲೇ ಎರಡು, ಎರಡು ನಾಲ್ಕು, ಎರಡು ಒಂದಲೇ ಎರಡು, ಎರಡು ಎಂಟಲೇ ಹದಿನಾರು, ನಂತರ ಎರಡು ಆರಲೆ ಹನ್ನೆರಡು, ಎರಡು ಒಂಬತ್ತಲೆ ಹದಿನೆಂಟು, ನಂತರ ಮೂರು ಮೂರಲೆ ಒಂಬತ್ತು, ಮೂರು ಎರಡಲೇ ಆರು, ಮೂರು ಮೂರಲೆ ಒಂಬತ್ತು, ನಂತರ ಎರಡು ಬತ್ತು, ಇಲ್ಲಿ ಮೂರು ಬತ್ತು, ಇವನ್ನೆಲ್ಲ ಗುಣಾಕಾರ ಮಾಡೋಣ. ಎರಡಲೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡಲೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಮೂರಲೆ ಎಪ್ಪತ್ತೆರಡು ಆಗ್ತದೆ. ಎಷ್ಟು ಬರ್ತದೆ? ಎಪ್ಪತ್ತೆರಡು ಲಸ ಎಪ್ಪತ್ತೆರಡು ಆಗ್ತದೆ. ನಂತರ ಏಳು ಏಳು ಇಪ್ಪತ್ನಾಲ್ಕಕ್ಕೆ ಎಪ್ಪತ್ತೆರಡು ಛೇದ ಬರ್ಬೇಕಾದ್ರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮೂರಲೆ ಎಪ್ಪತ್ತೆರಡು, ಮ್ಯಾಲೂ ಸಹ ಮೂರಲೆ ಗುಣಾಕಾರ ಮಾಡಿದಾಗ ಏಳು ಮೂರಲೆ ಇಪ್ಪತ್ತ ಒಂದು ಆಗ್ತದೆ. ಇಪ್ಪತ್ತೊಂದು ಎಪ್ಪತ್ತೆರಡು ಅಂಶ, ಇಪ್ಪತ್ತೊಂದು ಎಪ್ಪತ್ತೆರಡು ಅಂಶ ಆಗ್ತದೆ. ಇನ್ನು ಹದಿನೇಳು ಡಿವೈಡ್ ಬೈ ಮೂವತ್ತಾರಕ್ಕೆ ಮೂವತ್ತಾರಕ್ಕೆ ಎರಡರ ಗುಣಾಕಾರ ಮಾಡಿದಾಗ ಎಪ್ಪತ್ತೆರಡು ಬರ್ತದೆ. ಮ್ಯಾಲೂ ಸಹ ಎರಡರಲ್ಲಿ ಗುಣಾಕಾರ ಮಾಡಿದಾಗ ಹದಿನೇಳಲೆ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಡಿವೈಡ್ ಬೈ ಎಪ್ಪತ್ತೆರಡು ಆಗ್ತದೆ. ನಂತರ ಇಪ್ಪತ್ತೊಂದು ಡಿವೈಡ್ ಬೈ ಎಪ್ಪತ್ತೆರಡು ಮೈನಸ್ ಮೂವತ್ತ್ನಾಲ್ಕು ಡಿವೈಡ್ ಬೈ ಎಪ್ಪತ್ತೆರಡನ್ನು ಕೊಡಿಸಿದಾಗ ಛೇದ ಸೇಮ್ ಇದ್ದಾಗ ಅಂಶಗಳನ್ನ ಡೈರೆಕ್ಟ್ ಕಳಿಬೋದು. ಇಪ್ಪತ್ತೊಂದು ಮೈನಸ್ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕರಲ್ಲಿ ಇಪ್ಪತ್ತೊಂದು ಕಳೆದಾಗ ಹದಿಮೂರು ಬರ್ತದೆ. ಅದರ ಮೈ ದೊಡ್ಡ ಸಂಖ್ಯೆ ಮೈನಸ್ ಇರೋದ್ರಿಂದ ಮೈನಸ್ ಹದಿಮೂರು ಬರ್ತದೆ. ಮೈನಸ್ ಹದಿಮೂರು ಎಪ್ಪತ್ತೆರಡರ ಅಂಶ. ಇಷ್ಟು ಉತ್ತರ ಬರ್ತಕ್ಕಂಥದ್ದು. ಇನ್ನು ಐದು ಡಿವೈಡ್ ಬೈ ಅರವತ್ತ್ಮೂರು ಮೈನಸ್ ಇಂಟು ಬ್ರಕೆಟ್ ಮೈನಸ್ ಆರು ಡಿವೈಡ್ ಬೈ ಇಪ್ಪತ್ತೊಂದು ಅದ. ಇಲ್ಲಿ ಆ ಛೇದಗಳ ಲಸ ಕಂಡುಕೊರೋಣ. ಅರವತ್ತ್ಮೂರು ಇಪ್ಪತ್ತೊಂದು ಲಸ ಯಾವ ರೀತಿ ಕಂಡುಹಿಡಿಬೇಕು ಅನ್ನೋ ವಿದ್ಯಾರ್ಥಿ ತಿಳ್ಕೊರಿ. ಈಗ ಇದು ಎರಡನ್ ಮುಗಿಯಾಗಿಲ್ಲ, ಮೂರನ್ ಮುಗಿಲಿ ಹೋಗ್ತದೆ. ಮೂರು ಎರಡಲೆ ಆರು, ಮೂರು ಒಂದಲೇ ಮೂರು, ಆಮೇಲೆ ಮೂರು ಏಳು ಇಪ್ಪತ್ತೊಂದು. ನಂತರ ಇಲ್ಲಿ ಮತ್ತೆ ಏಳರಲ್ಲಿ ಹೊಡೆಯೋಣ. ಏಳು ಒಂದಲೇ ಏಳು, ಏಳು ಮೂರಲೆ ಇಪ್ಪತ್ತೊಂದು, ಮೂರು ಒಂದಲೇ ಮೂರು. ನೋಡಿರಿ, ಏಳು ಏಳೆ ನಲ್ವತ್ತೊಂಬತ್ತು ಅಥವಾ ಮೂರು ಮೂರಲೆ ಒಂಬತ್ತು, ಒಂಬತ್ತು ಏಳೆ ಅರವತ್ತ್ಮೂರು. ಎಷ್ಟು ಬರ್ತದೆ? ಅರವತ್ತ್ಮೂರು. ನಂತರ ಐದು ಡಿವೈಡ್ ಬೈ ಅರವತ್ತ್ಮೂರು ಛೇದ ಅರವತ್ತ್ಮೂರ ಬರ್ಬೇಕಾದ್ರೆ ಒಂದರಿಂದ ಅಂಶ ಛೇದ ಗುಣಾಕಾರ ಮಾಡಿದಾಗ ಐದು ಡಿವೈಡ್ ಬೈ ಅರವತ್ತ್ಮೂರು ಸೇಮ ಬರ್ತದೆ. ನಂತರ ಮೈನಸ್ ಆರು ಡಿವೈಡ್ ಬೈ ಇಪ್ಪತ್ತೊಂದಕ್ಕೆ ನಾವು ಅರವತ್ತ್ಮೂರು ಛೇದ ಬರ್ಬೇಕಾದ್ರೆ ಇಪ್ಪತ್ತೊಂದು ಮೂರಲೆ ಅರವತ್ತ್ಮೂರು ಅಂದ್ರೆ ಅಂಶಕ್ಕೂ ಮೂರು ಗುಣಾಕಾರ ಮಾಡಬೇಕು. ಮೈನಸ್ ಆರು ಇಂಟು ಮೂರು ಮೈನಸ್ ಹದಿನೆಂಟು ಆಗ್ತದೆ. ಮೈನಸ್ ಹದಿನೆಂಟು ಅರವತ್ತ್ಮೂರು ಅಂಶ. ನಂತರ ಐದು ಡಿವೈಡ್ ಬೈ ಅರವತ್ತ್ಮೂರು ಮೈನಸ್ ಇಂಟು ಬ್ರಕೆಟ್ ಮೈನಸ್ ಹದಿನೆಂಟು ಡಿವೈಡ್ ಬೈ ಅರವತ್ತು ಆಗ್ತದೆ. ನಂತರ ಬ್ರಕೆಟ್ ಬಿಡಿಸ್ಕೋರೋಣ. ಮೈನಸ್ ಈಗ ಛೇದ ಸೇಮ್ದಾಗ ಅಂಶಗಳನ್ನ ಡೈರೆಕ್ಟ್ ಬರ್ಕೊಡ್ದು ಐದು ಮೈನಸ್ ಆಫ್ ಮೈನಸ್ ಹದಿನೆಂಟು ಡಿವೈಡ್ ಬೈ ಅರವತ್ತ್ಮೂರು. ಇಲ್ಲಿ ಗುಣಾಕಾರ ಮಾಡೋಣ. ಐದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಹದಿನೆಂಟು ಆಗ್ತದೆ ಡಿವೈಡ್ ಬೈ ಅರವತ್ತ್ಮೂರು. ನಂತರ ಐದು ಪ್ಲಸ್ ಹದಿನೆಂಟು, ಹದಿನೆಂಟರಲ್ಲಿ ಐದು ಕೂಡಿಸಿದಾಗ ಇಪ್ಪತ್ತ್ಮೂರು ಡಿವೈಡ್ ಬೈ ಅರವತ್ತ್ಮೂರು ಆಗ್ತದೆ.
ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಮೈನಸ್ ಆರು ಡಿವೈಡ್ ಬೈ ಹದಿಮೂರು ಮೈನಸ್ ಇಂಟು ಬ್ರಕೆಟ್ ಮೈನಸ್ ಏಳು ಡಿವೈಡ್ ಬೈ ಹದಿನೈದು ಬ್ರಕೆಟ್ ಕಂಪ್ಲೀಟ್ ಅದ. ಇಲ್ಲಿ ಹದಿಮೂರು ಮತ್ತು ಹದಿನೈದರ ಲಸವನ್ನು ಕಂಡುಬೇಕು. ಹದಿಮೂರು ಮತ್ತು ಹದಿನೈದರ ಲಸ ಹದಿಮೂರು ಇಂಟು ಹದಿನೈದು ಇಂಟು ಮಾಡಬೇಕು. ಹದಿಮೂರು ಇಂಟು ಹದಿನೈದು ಮಾಡಿದಾಗ ನೂರ ತೊಂಬತ್ತೈದು ಬರ್ತದೆ. ನೂರ ತೊಂಬತ್ತೈದು ಅದರ ಲಸ. ನಂತರ ಮೈನಸ್ ಆರು ಡಿವೈಡ್ ಬೈ ಹದಿಮೂರು, ಈಗ ಇದಕ್ಕೆ ಹದಿಮೂರು ಇಂಟು ಹದಿನೈದು ಮಾಡಿದಾಗ ತೊಂಬತ್ತೈದು ಬರ್ತದಂದ್ರೆ ಇದು ಹದಿನೈದು ಇಂಟು ಮಾಡಬೇಕು. ಅಂಶಕ್ಕೆ ಛೇದಕ್ಕೆ ಹದಿನೈದರಲ್ಲಿ ಗುಣಾಕಾರ ಮಾಡಿ ಭಾಗಿಸೋಣ. ಆಗ ಹದಿನೈದು ಮೈನಸ್ ಆರು, ಹದಿನೈದು ಇಂಟು ಆರು ಮೈನಸ್ ತೊಂಬತ್ತಾಗ್ತದೆ. ತೊಂಬತ್ತು ಡಿವೈಡ್ ಬೈ ಒಂದು ತೊಂಬತ್ತೈದು. ಇನ್ನು ಮೈನಸ್ ಏಳು ಡಿವೈಡ್ ಬೈ ಹದಿನೈದಕ್ಕೆ ಹದಿಮೂರರಿಂದ ಅಂಶ ಛೇದಕ್ಕೆ ಗುಣಾಕಾರ ಮಾಡೋಣ. ಆವಾಗ ಹದಿಮೂರು ಏಳೆ ತೊಂಬತ್ತೊಂದು ಮೈನಸ್ ತೊಂಬತ್ತೊಂದು ಡಿವೈಡ್ ಬೈ ಒಂದು ತೊಂಬತ್ತೈದು. ನಂತರ ಇವು ಎರಡನ್ನು ಕೂಡಿಸೋಣ. ಇವೆರಡು ಕೂಡಿಸಿದಾಗ ಏನಾಗ್ತದೆ ಅಂದ್ರೆ ಮೈನಸ್ ತೊಂಬತ್ತು ಡಿವೈಡ್ ಬೈ ಒಂದು ತೊಂಬತ್ತೈದು ಮೈನಸ್ ಆಫ್ ಮೈನಸ್ ತೊಂಬತ್ತೊಂದು ಅಪಾನ್ ನೂರ ತೊಂಬತ್ತೈದು ಆಗ್ತದೆ. ನಂತರ ಛೇದ ಸೇಮ್ ಇದ್ದಾಗ ಅಂಶಗಾನ ಏನು ಬರ್ಕೊರೋಣ. ಅವಾಗ ಮೈನಸ್ ತೊಂಬತ್ತು ಮೈನಸ್ ಆಫ್ ಮೈನಸ್ ತೊಂಬತ್ತೊಂದು ಆಗ್ತದೆ. ನಂತರ ಬಿಟ್ಟು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಮೈನಸ್ ತೊಂಬತ್ತು ಪ್ಲಸ್ ತೊಂಬತ್ತೊಂದು ಡಿವೈಡ್ ಬೈ ತೊಂಬತ್ತೈದು ಅಂದಾಗ ತೊಂಬತ್ತೊಂದರ ತೊಂಬತ್ತು ಕಳೆದಾಗ ಒಂದು ಬರ್ತದೆ. ಒಂದು ಡಿವೈಡ್ ಬೈ ಒಂದೂರ ತೊಂಬತ್ತೈದು. ಮೈನಸ್ ಮೂರು ಡಿವೈಡ್ ಬೈ ಎಂಟು ಮೈನಸ್ ಏಳು ಡಿವೈಡ್ ಬೈ ಹನ್ನೊಂದು. ಈಗ ಏಳು ಎಂಟು ಮತ್ತು ಹನ್ನೊಂದರ ಲಸ ಹನ್ನೊಂದು ಎಂಟಲೇ ಎಂಬತ್ತೆಂಟು ಆಗ್ತದೆ. ಲಸ ಎಷ್ಟಾಗ್ತದೆ? ಎಂಬತ್ತೆಂಟು. ಮೈನಸ್ ಮೂರು ಡಿವೈಡ್ ಬೈ ಎಂಟಕ್ಕೆ ಎಷ್ಟು ಗುಣಾಕಾರ ಮಾಡಿದಾಗ ಛೇದ ಎಂಬತ್ತೆಂಟು ಬರ್ತದೆ. ಹನ್ನೊಂದು ಎಂಟಲೇ ಎಂಬತ್ತೆಂಟು. ಅಂಶಕ್ಕೂ ಸಹ ಎಂ ಹನ್ನೊಂದು ಗುಣಾಕಾರ ಮಾಡಿದಾಗ ಹನ್ನೊಂದು ಮೂರಲೇ ಮೂವತ್ತ್ಮೂರು ಮೈನಸ್ ಮೂವತ್ತ್ಮೂರು ಬರ್ತದೆ. ಇನ್ನು ಏಳು ಡಿವೈಡ್ ಬೈ ಹದಿನೆಂಟಕ್ಕೆ ನಾವು ಛೇದ ಎಂಬತ್ತೆಂಟು ಬರಬೇಕಾದ್ರೆ ಹನ್ನೊಂದು ಎಂಟಲೇ ಎಂಬತ್ತೆಂಟು, ಅಂಶಕ್ಕೂ ಎಂಟು ಗುಣಾಕಾರ ಮಾಡಿದಾಗ ಎಂಟು ಏಳು ಐವತ್ತಾರು, ಐವತ್ತಾರು ಡಿವೈಡ್ ಬೈ ಎಂಬತ್ತೆಂಟು ಬರ್ತದೆ. ನಂತರ ಮೈನಸ್ ಮೂವತ್ತ್ಮೂರು ಡಿವೈಡ್ ಬೈ ಎಂಬತ್ತೆಂಟು, ಐವತ್ತಾರು ಡಿವೈಡ್ ಬೈ ಎಂಬತ್ತೆಂಟು ಅವೆರಡೂ ಕಳೆಯೋಣ. ಅವಾಗ ಮೈನಸ್ ಮೂವತ್ತ್ಮೂರು ಡಿವೈಡ್ ಬೈ ಎಂಬತ್ತೆಂಟು ಮೈನಸ್ ಐವತ್ತಾರು ಡಿವೈಡ್ ಬೈ ಎಂಬತ್ತೆಂಟು ಆಗ್ತದೆ. ನಂತರ ಇಲ್ಲಿ ಎಂಬತ್ತೆಂಟು ಛೇದ ಇರೋದ್ರಿಂದ ಮೈನಸ್ ಮೂವತ್ತ್ಮೂರು ಮೈನಸ್ ಐವತ್ತಾರು ಆಗ್ತದೆ. ಎರಡು ಮೈನಸ್ ಇದ್ದಾಗ ಕೂಡಿಸ್ಬೇಕು. ಮೂವತ್ತ್ಮೂರಲ್ಲಿ ಐವತ್ತಾರು ಕೂಡಿಸಿದಾಗ ಮೈನಸ್ ಎಂಬತ್ತೊಂಬತ್ತು ಡಿವೈಡ್ ಬೈ ಎಂಬತ್ತೆಂಟು ಆಗ್ತದೆ. ಐದನೇ ಪ್ರಶ್ನೆ, ಮೈನಸ್ ಎರಡು ಪೂರ್ಣಾಂಕ ಒಂಬತ್ತು ಒಂದು ಒಂದು ಒಂಬತ್ತರ ಅಂಶ ಮೈನಸ್ ಆರು ಅದ. ನೋಡಿರಿ, ಮಿಶ್ರ ಭಿನ್ನ ರಾಶಿಯನ್ನು ವಿಷಮ ಭಿನ್ನ ರಾಶಿ ಮಾಡ್ಕೊರೋಣ. ಎರಡು ಒಂಬತ್ತೆರಡಲೆ ಹದಿನೆಂಟು, ಹದಿನೆಂಟರಲ್ಲಿ ಒಂದು ಕೂಡಿಸಿದಾಗ ಹತ್ತೊಂಬತ್ತು, ಹತ್ತೊಂಬತ್ತು ಮೈನಸ್ ಹತ್ತೊಂಬತ್ತು ಡಿವೈಡ್ ಬೈ ಒಂಬತ್ತು ಆಗ್ತದೆ. ನಂತರ ಮೈನಸ್ ಆರು ಅಪಾನ್ ಒಂದು ಆಗ್ತದೆ. ನಂತರ ಒಂದು ಮತ್ತು ಆರು ಲಸ ಒಂಬತ್ತು, ಒಂಬತ್ತು ಮತ್ತು ಒಂದರ ಲಸ ಒಂಬತ್ತು ಆಗ್ತದೆ. ಮೈನಸ್ ಹತ್ತೊಂಬತ್ತು ಡಿವೈಡ್ ಬೈ ಒಂಬತ್ತಕ್ಕೆ ಸೇಮ್ ಬರ್ತದೆ. ಯಾಕಲ್ಲ ಲಸ ಒಂಬತ್ತರಿಂದ ಒಂದರ ಗುಣಿಸಿ ಭಾಗಿಸಿದಾಗ ಸೇಮ್ ಬರ್ತದೆ. ಇನ್ನು ಆರು ಡಿವೈಡ್ ಬೈ ಒಂದಕ್ಕೆ ಛೇದ ಒಂಬತ್ತು ಬರಬೇಕಾದ್ರೆ ಒಂದು ಒಂಬತ್ತಲೇ ಒಂಬತ್ತು, ಮ್ಯಾಲೂ ಸಹ ಒಂಬತ್ತು ಗುಣಾಕಾರ ಒಂಬತ್ತು ಆರಲೇ ಐವತ್ನಾಲ್ಕು ಆಗ್ತದೆ. ನಂತರ ಮೈನಸ್ ಹತ್ತೊಂಬತ್ತು ಡಿವೈಡ್ ಬೈ ಒಂಬತ್ತು ಮೈನಸ್ ಐವತ್ನಾಲ್ಕು ಡಿವೈಡ್ ಬೈ ಒಂಬತ್ತು ಎರಡನ್ನೂ ಕಳೆಯೋಣ. ಅವಾಗ ಮೈನಸ್ ಹತ್ತೊಂಬತ್ತು ಮೈನಸ್ ಐವತ್ನಾಲ್ಕು ಡಿವೈಡ್ ಬೈ ಒಂಬತ್ತು ಅಂದಾಗ ಎರಡು ಮೈನಸನ್ನು ಕಳೆದಾಗ ಐವತ್ನಾಲ್ಕಲ್ಲಿ ಹತ್ತೊಂಬತ್ತನ್ನು ಕೂಡಿಸ್ಬೇಕಾಗ್ತದೆ. ಎರಡು ಮೈನಸ್ ಇದ್ದಾಗ ಮೈನಸ್ ಎಪ್ಪತ್ತ್ಮೂರು ಡಿವೈಡ್ ಬೈ ಒಂಬತ್ತು ಆಗ್ತದೆ. ನೆಕ್ಸ್ಟು ಮೂರನೇ ಪ್ರಶ್ನೆ, ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಒಂಬತ್ತು ಡಿವೈಡ್ ಬೈ ಎರಡು ಇಂಟು ಬ್ರಕೆಟ್ ಮೈನಸ್ ಏಳು ಡಿವೈಡ್ ಬೈ ನಾಲ್ಕು. ಈಗ ಗುಣಾಕಾರ ಮಾಡೋಣ. ಒಂಬತ್ತು ಇಂಟು ಮೈನಸ್ ಏಳು ಅಂಶ ಅಂಶಕ್ಕೆ ಛೇದ ಛೇದಕ್ಕೆ ಗುಣಾಕಾರ ಮಾಡೋಣ. ಆಗ ಒಂಬತ್ತು ಇಲ್ಲಿ ಏನೋ ಪ್ಲಸ್ ಇರ್ತದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಒಂಬತ್ತೇಳು ಅರವತ್ತ್ಮೂರು, ಎರಡು ನಾಲ್ಕಲೆ ಎಂಟು, ಮೈನಸ್ ಅರವತ್ತ್ಮೂರು ಡಿವೈಡ್ ಬೈ ಎಂಟು ಆಗ್ತದೆ. ಅದೇ ರೀತಿಯಾಗಿ ಮೂರು ಡಿವೈಡ್ ಬೈ ಹತ್ತು ಇಂಟು ಮೈನಸ್ ಒಂಬತ್ತದ. ನೋಡಿ, ಮೂರು ಇಂಟು ಮೈನಸ್ ಒಂಬತ್ತು, ಹತ್ತು ಇಂಟು ಏನೂ ಇಲ್ಲ ಅಂದ್ರೆ ಒಂದು ಇರ್ತದೆ. ಅವಾಗ ಪ್ಲಸ್ ಇಂಟು ಮೈನಸ್ ಮೈನಸ್ ಒಂಬತ್ತು ಮೂರಲೆ ಇಪ್ಪತ್ತೇಳು, ಹತ್ತು ಒಂದಲೇ ಹತ್ತು, ಮೈನಸ್ ಇಪ್ಪತ್ತೇಳು ಡಿವೈಡ್ ಬೈ ಹತ್ತು ಬರ್ತದೆ. ಇಲ್ಲೂ ಸಹ ಮೈನಸ್ ಆರು ಡಿವೈಡ್ ಬೈ ಐದು ಪ್ಲಸ್ ಒಂಬತ್ತು ಡಿವೈಡ್ ಬೈ ಹನ್ನೊಂದು ಅದ. ಮೈನಸ್ ಆರು ಛೇದ ಛೇದ ಅಂಶ ಅಂಶಗಳನ್ನು ಛೇದ ಛೇದಗಳನ್ನು ಗುಣಾಕಾರ ಮಾಡೋಣ. ಅವಾಗ ಮೈನಸ್ ಆರು ಇಂಟು ಒಂಬತ್ತು, ಒಂಬತ್ತಾರಲೆ ಐವತ್ನಾಲ್ಕು, ಮೈನಸ್ ಐವತ್ನಾಲ್ಕು, ಐದು ಹನ್ನೊಂದಲೆ ಹನ್ನೊಂದು ಐದಲೆ ಐವತ್ತೈದು, ಮೈನಸ್ ಐವತ್ನಾಲ್ಕು ಡಿವೈಡ್ ಬೈ ಐವತ್ತೈದು ಆಗ್ತದೆ. ನಂತರ ಮೂರು ಡಿವೈಡ್ ಬೈ ಏಳು ಇಂಟು ಬ್ರಕೆಟ್ ಮೈನಸ್ ಎರಡು ಡಿವೈಡ್ ಬೈ ಐದು ಅದ. ಈಗ ಅಂಶಗಳನ್ನು ಗುಣಾಕಾರ ಮಾಡೋಣ. ಮೂರು ಇಂಟು ಮೈನಸ್ ಎರಡು, ನಂತರ ಛೇದ ಗುಣಾಕಾರ ಮಾಡಿದಾಗ ಏಳು ಇಂಟು ಐದು ಆಗ್ತದೆ. ನಂತರ ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರೆರಡಲೆ ಆರು, ಏಳು ಐದಲೆ ಮೂವತ್ತೈದು, ಮೈನಸ್ ಆರು ಡಿವೈಡ್ ಬೈ ಮೂವತ್ತೈದು ಆಗ್ತದೆ. ನಂತರ ಮೂರು ಡಿವೈಡ್ ಬೈ ಹನ್ನೊಂದು ಇಂಟು ಎರಡು ಡಿವೈಡ್ ಬೈ ಐದು ಅದ. ಅಂಶಗಳನ್ನು ಛೇದಗಳನ್ನು ಗುಣಾಕಾರ ಮಾಡಿದಾಗ ಮೂರೆರಡಲೆ ಆರು, ಹನ್ನೊಂದು ಐದಲೆ ಐವತ್ತೈದು, ಆರು ಡಿವೈಡ್ ಬೈ ಐವತ್ತೈದು ಅದ. ಮೂರು ಡಿವೈಡ್ ಬೈ ಮೈನಸ್ ಐದು ಇಂಟು ಮೈನಸ್ ಐದು ಡಿವೈಡ್ ಬೈ ಮೂರದ ಅಂಶ ಅಂಶಗಳನ್ನು ಛೇದ ಛೇದಗಳನ್ನು ಗುಣಾಕಾರ ಮಾಡೋಣ. ಅವಾಗ ಮೂರು ಇಂಟು ಮೈನಸ್ ಐದು ಅಂದಾಗ ಮೈನಸ್ ಹದಿನೈದು, ಮೈನಸ್ ಐದು ಇಂಟು ಮೂರು ಅಂದಾಗ ಮೈನಸ್ ಹದಿನೈದು, ಕಟ್ತಾ ಹೊಡೆದಾಗ ಒಂದು ಬರ್ತದೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಇವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಮೈನಸ್ ನಾಲ್ಕು ಭಾಗಾಕಾರ ಎರಡು ಮೂರಾಂಶ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳಿಗೆ ಒಂದು ರೂಲ್ ಗೊತ್ತಿರಬೇಕು. ಏನು ರೂಲ್ ಅಂದ್ರೆ ಇಲ್ಲಿ ಮೈನಸ್ ನಾಲ್ಕು ಡಿವೈಡ್ ಬೈ ಒಂದು ಅಂಶ ಇರ್ತದೆ, ನಂತರ ಭಾಗಾಕಾರ ಮೈನಸ್ ಎರಡು ಭಾಗಾಕಾರ ಮೂರು. ನೋಡ್ರಿ, ಒಂದು ಭಾಗಾಕಾರದಾಗ ಮತ್ತೊಂದು ಭಾಗಾಕಾರದ ಮೈನಸ್ ನಾಲ್ಕು ಡಿವೈಡ್ ಬೈ ಒಂದು ಒಂದು ಭಾಗಾಕಾರದ, ನಂತರ ಭಾಗಾಕಾರ ಎರಡು ಡಿವೈಡ್ ಬೈ ಮೂರು ಅದ. ಅಂದ್ರೆ ಒಂದು ಭಾಗಾಕಾರ ಮತ್ತೊಂದು ಭಾಗಾಕಾರ ಇದ್ದಾಗ ನಾವು ಮೈನಸ್ ನಾಲ್ಕು ಡಿವೈಡ್ ಬೈ ಒಂದು ಹಂಗೆ ಬರ್ಕೊಳ್ಳೋಣ. ಈ ಭಾಗಾಕಾರ ಚಿಹ್ನೆ ಇದ್ದದ್ದು ಗುಣಾಕಾರ ಆಗ್ಬೇಕಾದ್ರೆ ಇವು ಅಂಶ ಛೇದಕ ಬದಲಾವಣೆ ಆಗ್ತಾವು. ಆಗ ಎರಡು ಮೂರು ಅಂಶ ಇದ್ದದ್ದು ಮೂರು ಡಿವೈಡ್ ಬೈ ಎರಡು ಆಗ್ತದೆ. ಯಾವಾಗಲೂ ರೂಲ್ ಗೊತ್ತಿರಲಿ, ಭಾಗಾಕಾರದನ್ನು ಗುಣಾಕಾರ ಮಾಡ್ಕೋಬೇಕಾದ್ರೆ ಅಂಶ ಛೇದಗಳನ್ನ ಅದಲು ಬದಲು ಮಾಡ್ಕೋಬೇಕು. ನಂತರ ಈಗ ಅಂಶ ಅಂಶಗಳನ್ನ ಛೇದ ಛೇದ ಗುಣಾಕಾರ ಮಾಡೋಣ. ಮೈನಸ್ ನಾಲ್ಕು ಇಂಟು ಮೂರು, ನಂತರ ಒಂದು ಇಂಟು ಏಳು, ಮೈನಸ್ ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಎರಡು ಎರಡು ಅಂದಾಗ ಎರಡು ಒಂದು ಎರಡು ಆರಲೆ ಹನ್ನೆರಡು, ಮೈನಸ್ ಆರು ಬರ್ತದೆ. ಎಷ್ಟು ಬರ್ತದೆ? ಮೈನಸ್ ಆರು. ಇಲ್ಲಿ ಮೈನಸ್ ಚಿಹ್ನೆ ಹೋಗಿದೆ, ಮೈನಸ್ ಬರಬೇಕು, ಮೈನಸ್ ಆರು ಬರಬೇಕು, ಇದು ಮೈನಸ್ ಆರು. ಇನ್ನು ಮೈನಸ್ ಮೂರು ಡಿವೈಡ್ ಬೈ ಐದು ಭಾಗಾಕಾರ ಎರಡದ. ನಂತರ ಇದು ಭಾಗಾಕಾರ ಇದು ಭಾಗಾಕಾರ ಎರಡು ಒಂದಾಂಶ ಇರ್ತದೆ. ನಂತರ ಮೈನಸ್ ಒಂದು ಡಿವೈಡ್ ಮೂರು ಮೈನಸ್ ಮೂರು ಡಿವೈಡ್ ಬೈ ಐದು ಹಂಗೆ ಬರ್ಕೋರೋಣ. ಇಲ್ಲಿ ಭಾಗಾಕಾರದ ಗುಣಾಕಾರ ಬೇಕಾದ್ರೆ ಇದು ಎರಡು ಒಂದಾಂಶದ ಒಂದು ಡಿವೈಡ್ ಬೈ ಎರಡು ಆಗ್ತದೆ, ರಿವರ್ಸ್ ಆಗ್ತದೆ. ನಂತರ ಅಂಶ ಅಂಶಕ್ಕೆ ಗುಣಾಕಾರ ಮಾಡೋಣ, ಛೇದ ಛೇದ ಗುಣಾಕಾರ ಮಾಡುವಾಗ ಮೈನಸ್ ಮೂರು ಇಂಟು ಒಂದು ಮೈನಸ್ ಮೂರು, ಐದು ಎರಡಲೆ ಹತ್ತು. ನಂತರ ಮೈನಸ್ ನಾಲ್ಕು ಡಿವೈಡ್ ಬೈ ಐದು ಭಾಗಾಕಾರ ಮೈನಸ್ ಮೂರದ. ಈ ಮೈನಸ್ ಮೂರು ಒಂದಾಂಶ ಇರ್ತದೆ, ಏನೂ ಇಲ್ಲ ಅಂದ್ರೆ ಮೈನಸ್ ನಾಲ್ಕು ಡಿವೈಡ್ ಬೈ ಐದು ಹಂಗೆ ಬರ್ಕೋರೋಣ. ಇದು ಭಾಗಾಕಾರದ ಗುಣಾಕಾರ ಆದಾಗ ಇದು ಮೈನಸ್ ಮೂರು ಡಿವೈಡ್ ಬೈ ಒಂದು ಇದ್ದದ್ದು ಒಂದು ಡಿವೈಡ್ ಬೈ ಮೈನಸ್ ಮೂರು ಆಗ್ತದೆ. ನಂತರ ಅಂಶ ಅಂಶಗಳನ್ನು ಛೇದ ಛೇದ ಗುಣಾಕಾರ ಮಾಡೋಣ. ಮೈನಸ್ ನಾಲ್ಕು ಇಂಟು ಒಂದು ಮೈನ ಐದು ಇಂಟು ಮೈನಸ್ ಮೂರು. ಈಗ ಮೈನಸ್ ಇಂಟು ಪ್ಲಸ್ ಮೈನಸ್ ನಾಲ್ಕು ಒಂದಲೇ ನಾಲ್ಕು, ಮೈನಸ್ ನಾಲ್ಕು minus plus into minus minus ಐದು ಮೂರಲೆ ಹದಿನೈದು, ಎರಡು ಮೈನಸ್ ಕಟ್ ಹೋದಾಗ ಹದಿನಾಲ್ಕು ಡಿವೈಡ್ ಬೈ ಹದಿನೈದು ಆಗ್ತದೆ. ಮೈನಸ್ ಒಂದು ಡಿವೈಡ್ ಬೈ ಎಂಟು ಭಾಗಾಕಾರ ಮೂರು ಡಿವೈಡ್ ಬೈ ನಾಲ್ಕು ಅದ. ಈಗ ಮೈನಸ್ ಒಂದು ಡಿವೈಡ್ ಬೈ ಎಂಟು ಭಾಗಾಕಾರದ ಗುಣಾಕ ಭಾಗಾಕಾರದ ಗುಣಾಕಾರ ಆಗ್ತದೆ. ಮೂರು ನಾಲ್ಕಾಂಶ ಮೂರು ನಾಲ್ಕರ ಅಂಶದದ್ದು ನಾಲ್ಕು ಮೂರರ ಅಂಶ ರಿವರ್ಸ್ ಆಗ್ತದೆ. ನಂತರ ಅಂಶ ಅಂಶಕ್ಕೆ ಛೇದ ಛೇದ ಗುಣಾಕಾರ ಮಾಡೋಣ. ಮೈನಸ್ ಒಂದು ಇಂಟು ನಾಲ್ಕು ಎಂಟು ಇಂಟು ಮೂರು, ಮೈನಸ್ ಒಂದು ಇಂಟು ನಾಲ್ಕು ಮೈನಸ್ ನಾಲ್ಕು ಎಂಟು ಮೂರಲೆ ಇಪ್ಪತ್ನಾಲ್ಕು, ನಂತರ ನಾಲ್ಕು ಒಂದಲೇ ನಾಲ್ಕು ಆರಲೆ ಇಪ್ಪತ್ನಾಲ್ಕು, ಮೈನಸ್ ಒಂದು ಆರ ಅಂಶ ಮೈನಸ್ ಒಂದು ಆರರ ಅಂಶ. ಮೈನಸ್ ಏಳು ಡಿವೈಡ್ ಬೈ ಹನ್ನೆರಡು ಭಾಗಾಕಾರ ಮೈನಸ್ ಎರಡು ಡಿವೈಡ್ ಬೈ ಹದಿಮೂರದ. ನಂತರ ಮೈನಸ್ ಏಳು ಡಿವೈಡ್ ಬೈ ಹನ್ನೆರಡು ಭಾಗಾಕಾರದ ಗುಣಾಕಾರ ಆಗ್ತದಾಗ ಅಂಶ ಛೇದಕ ಬದಲಾಗ್ತವೆ, ಹದಿಮೂರು ಮೈನ್ ಡಿವೈಡ್ ಬೈ ಮೈನಸ್ ಎರಡು ಆಗ್ತದೆ. ನಂತರ ಮೈನಸ್ ಏಳು ಇಂಟು ಹದಿಮೂರು ಮಾಡಬೇಕು. ಮೈನಸ್ ಏಳು ಇಂಟು ಹದಿಮೂರು ಮೈನಸ್ ತೊಂಬತ್ತೊಂದು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಮೈನಸ್ ಇಪ್ಪತ್ನಾಲ್ಕು, ಮೈನಸ್ ಮೈನಸ್ ಕಟ್ ಹೋಗ್ತದೆ, ತೊಂಬತ್ತೊಂದು ಡಿವೈಡ್ ಬೈ ಇಪ್ಪತ್ನಾಲ್ಕು ಆಗ್ತದೆ. ಇನ್ನು ಮೈನಸ್ ಎರಡು ಡಿವೈಡ್ ಬೈ ಹದಿಮೂರು ಭಾಗಾಕಾರ ಒಂದು ಏಳು ಅಂಶದ ಒಂದು ಏಳರ ಅಂಶದ. ನಂತರ ಮೈನಸ್ ಎರಡು ಡಿವೈಡ್ ಬೈ ಹದಿಮೂರು ಭಾಗಾಕಾರದ ಗುಣಾಕಾರದಾಗ ಒಂದು ಏಳು ಅಂಶ ಒಂದು ಏಳರ ಅಂಶದದ್ದು ಏಳು ಒಂದರ ಅಂಶ ಆಗ್ತದೆ. ನಂತರ ಮ ಅಂಶ ಅಂಶವನ್ನು ಛೇದ ಛೇದವನ್ನು ಗುಣಾಕಾರ ಮಾಡಿದಾಗ ಮೈನಸ್ ಎರಡು ಇಂಟು ಏಳು ಮೈನಸ್ ಹದಿನಾಲ್ಕು, ಹದಿಮೂರು ಇಂಟು ಒಂದು ಹದಿಮೂರು, ಹ ಮೈನಸ್ ಹದಿನಾಲ್ಕು ಡಿವೈಡ್ ಬೈ ಹದಿಮೂರು ಆಗ್ತದೆ.
ಕೊನೆಯ ಪ್ರಶ್ನೆ, ಮೂರು ಡಿವೈಡ್ ಬೈ ಹದಿಮೂರು ಭಾಗಾಕಾರ ಮೈನಸ್ ನಾಲ್ಕು ಡಿವೈಡ್ ಬೈ ಅರವತ್ತೈದು ಅದ. ನಂತರ ಮೂರು ಡಿವೈಡ್ ಬೈ ಹದಿಮೂರನ್ನು ಹಂಗೆ ಬರ್ಕೊರ್ನ. ಇಲ್ಲಿ ಭಾಗಾಕಾರದ ಗುಣಾಕಾರ ಮಾಡಿದಾಗ ಮೈನಸ್ ಆರು ಡಿವೈಡ್ ಬೈ ಅರವತ್ತೈದದ್ದು ಅರವತ್ತೈದು ಡಿವೈಡ್ ಬೈ ಮೈನಸ್ ನಾಲ್ಕು ಆಗ್ತದೆ. ನಂತರ ನಾವು ಏನು ಮಾಡ್ಬೋದು ಅಂದರೆ ಕಡ್ತ ಹೊಡಿಬೋದು, ಮತ್ತು ಕಡ್ತ ಹೊಡೆದು ಸಿಂಪ್ಲಿಫಿಕೇಷನ್ ಮಾಡ್ಬೋದು. ಹದಿಮೂರು ಒಂದಲೇ ಹದಿಮೂರು, ಹದಿಮೂರು ಐದಲೇ ಅರವತ್ತೈದು, ನಂತರ ಐದು ಮೂರಲೇ ಹದಿನೈದು, ಮೈನಸ್ ನಾಲ್ಕು ಅಂಶ ಬರ್ತದೆ, ಹದಿನೈದು ನಾಲ್ಕು ಅಂಶ. ಇಲ್ಲಿ ಹದಿಮೂರು ಒಂದಲೇ ಹದಿಮೂರು, ಹದಿಮೂರು ಐದಲೇ ಹದಿನೈದು. ನಂತರ ಗುಣಾಕಾರ ಮಾಡಿದಾಗ ಮೈನಸ್ ಐದು ಡಿವೈಡ್ ಬೈ ನಾಲ್ಕು ಆಗ್ತದೆ, ಮೈನಸ್ ಹದಿನೈದು ಡಿವೈಡ್ ಬೈ ನಾಲ್ಕು ಆಗ್ತದೆ. ಇಷ್ಟು ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಮಸ್ಯೆ ಅಂತ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to nine all.